ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀನಿ ನಾನು ಅಂತ ಏನ್ ಹೇಳ್ತಾರಲ್ಲ relationship ಅಲ್ಲಿ, ಸೊ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ ಹೇಗಿರ್ಬೇಕು, ಹೇಗಿದ್ರೆ ನಿಜವಾದ ಪ್ರೀತಿ ಅಂತ ಅನಿಸ್ಕೊಳ್ಳುತ್ತೆ, ಇದು ನೋಡೋಣ. ಎಷ್ಟೋ ಜನರಿಗೆ ಅದು ತಪ್ಪು ಕಲ್ಪನೆ ಇದೆ. ಬಾಯಿ ಮಾತಿಗೆ ಮಾತ್ರ ಹೇಳ್ತಾರೆ ಅಷ್ಟು ಪ್ರೀತಿ ಮಾಡ್ತೀನಿ ಹೆಂಗಿರ್ತೀನಿ ಅಂತೇಳಿ, ಬಟ್ ನಡ್ಕೊಳ್ಳುವಂಥ ರೀತಿ ಅದ್ರ ಮೇಲೆ ಗೊತ್ತಾಗತ್ತೆ ಎಷ್ಟು ನಿಮ್ಮನ್ನ ಲವ್ ಮಾಡ್ತಿದ್ದಾರೆ ಅಂತ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ relationship ಮೇಲೆ ನನ್ನೊಟ್ಟಿಗೆ ಮಾತಾಡಬೇಕು ಅಂತ ಹೇಳಿದ್ರೆ ಕೌನ್ಸಿಲಿಂಗ್ ಮಾಡಲಿಕ್ಕೆ ನಂಬರ್ ಕೊಡ್ತೀನಿ. ಸೊ ಫೀಸ್ ಇರುತ್ತೆ, ಫ್ರೀ ಇರಲ್ಲ. Okay, five hundred rupees fees ತಗೊಳ್ತೀವಿ. ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಬೇಕು ಅಂತ ಅನ್ಸಿದ್ರೆ. ಓಕೆನಾ? ಸುಮಾರು ಡೈಲಿ ಕೌನ್ಸಿಲಿಂಗ್ ಮಾಡ್ತಾ ಇರ್ತೀವಿ. ಸೊ ಬೇಕು ಅಂದರೆ ಪರ್ಸನಲಿ ನೀವು ತೊಗೊಂಡು ಮಾತಾಡ್ಬೋದು. ವಿಡಿಯೋ ಕೊನೆ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಎಲ್ಲವನ್ನೂ ಶೇರ್ ಮಾಡುವಂಥದ್ದಾಗಿರ್ಬೇಕು. ನೀವು ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳೋದ್ಕಿಂತ ಅವ್ರ ಹತ್ರ ಹೆಂಗೆ ನೀವು ಟ್ರಾನ್ಸ್ಪರೆಂಟ್ ಆಗಿ ವಿಚಾರಗಳನ್ನ ಶೇರ್ ಮಾಡ್ತೀರಿ, ಏನ್ ನಂಬಿಕೆ ಇಟ್ಕೊಂಡಿದ್ದಾರೆ ಆ ನಂಬಿಕೆನ ನೀವೆಷ್ಟು ಚೆನ್ನಾಗಿ ಉಳಿಸ್ಕೋತಾ ಇದ್ದೀರಿ, ವಿಚಾರನ ಶೇರ್ ಮಾಡೋದ್ರ ಮುಖಾಂತರ ಎಷ್ಟು ವಿಚಾರಗಳನ್ನ ಹೈಡ್ ಮಾಡಿ ಇಡ್ತಾ ಇದ್ದೀರಿ, ಎಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದೀರಿ, ಅದು ಮ್ಯಾಟರ್ ಆಗತ್ತೆ. This is first point. Second point ಏನಂತ ಹೇಳಿದ್ರೆ ಕೇರಿಂಗ್ ಮಾಡುವಂಥದ್ದು. ತುಂಬಾ ಲವ್ ಮಾಡ್ತೀನಿ ಅಂತ ಹೇಳೋದಲ್ಲ, ಅವ್ರನ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀರಿ, ಅವ್ರಿಗೆ ನೋವಾಗಿದ್ದಾಗ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತೀರಿ, ಆ ನೋವನ್ನು ಎಷ್ಟು ಚೆನ್ನಾಗಿ ನೀವು ಸ್ಪಂದನೆ ಮಾಡ್ತೀರಿ, ಅವ್ರ ಆರೋಗ್ಯ ಕೆಟ್ಟಾಗ ಎಷ್ಟು ಚೆನ್ನಾಗಿ ಅವರೊಟ್ಟಿಗೆ ನಿಲ್ತೀರಿ. ಕೇರಿಂಗ್ ಮನ್ಸಲ್ಲಿ, ಮಾತಲ್ಲಿ, ನಡವಳಿಕೆನಲ್ಲಿ ಕಾಣ್ಬೇಕು. ಆಕ್ಚುಲಿ ನೀವು ಹೇಳೋದ್ ಬೇಕಾಗಿಲ್ಲ ಟ್ರೂ ಲವ್ ಮಾಡ್ತೀನಿ ಅಂತ, ಅದೇ ತೋರಿಸ್ಕೊಡತ್ತೆ ನೀವು ಕೇರಿಂಗ್ ಮಾಡೋದ್ ನೋಡಿದ್ರೆ. ಆ ಕಾಳಜಿ ಇರಬೇಕು. ಒಂದು ತಾಯಿ ಮಗುವಿಗೆ ಹೇಗೆ ಕೇರ್ ಮಾಡತ್ತಲ್ಲ ಅದೇ ತರ ಒಂದು ಕೇರಿಂಗ್ ಇರ್ಬೇಕು. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ಸಾರಿ ಕೇಳುವಂತ ಗುಣ. ಸಾರಿ ಸಾರಿ ಅಂತ ಕೇಳುವಂತ ಗುಣ ಬಹಳ ಕಡಿಮೆ ಜನರಿಗೆ ಇರುತ್ತೆ. ಸಣ್ಣ ಪುಟ್ಟ ತಪ್ಪುಗಳು ನಡೆಯೋದು ಸಹಜ. ಜೀವನ ಅಂದ್ಮೇಲೆ, ಒಂದು ಬದುಕು ಅಂದ್ಮೇಲೆ ಕಾಮನ್ ಆಗಿ ಸಣ್ಣ ಪುಟ್ಟ ಜಗಳಗಳು ನಡೀತಾ ಇರತ್ತೆ. ಆದ್ರೆ ನಾವು ಮಾತಾಡ್ಬಿಟ್ಟಿರ್ತೀವಿ, ನಮಗೇನೆ ಓಕೆ, ನಮ್ ಕಂಫರ್ಟೇಬಲ್ಗೆ ನಮ್ಮ ಮೂಗಿ ನೇರ ಯೋಚನೆ ಮಾಡಿ ಏನೋ ಬೈದಾಡ್ಬಿಡ್ತೀವಿ, ಮಾತಾಡ್ಬಿಡ್ತೀವಿ. ಅವ್ರಿಗೆ ಹರ್ಟ್ ಆಗಿದೆಯಲ್ಲ, ಅದನ್ನ ಕೇಳ್ತೀವ, ಸಾರಿ ಕಣಪ್ಪ, ಏನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ ನಾನು, ನೆಕ್ಸ್ಟ್ ಆಗ ಆಗಲ್ಲ, ಕ್ಷಮಿಸು. ಅವ್ರು ಅರ್ಥ ಮಾಡಿಸ್ತೀರಿ. ಹ್ಮ್ ನಿಮ್ ಪಾಡಿ ನೀವು ಬೈದ್ಬಿಟ್ಟು ನಿಮ್ ಪಾಡಿ ನೀವು ಹೊರಟೋಗ್ಬಿಟ್ರೆ ಮನ್ಸೊಳಗಡೆ ಆ ಮಾತು, ನಾನು ಹಚ್ಕೊಂಡಿರೋ ವ್ಯಕ್ತಿ ಈ ಲೆವೆಲಿಗೆ ಬೈದ್ಬಿಟ್ರೆ ಹೆಂಗೆ ನನ್ನ ಜೀವನ, ಅದು ಅವ್ರಿಗೆ ಕೊರಿತಾ ಇರತ್ತೆ, ಅದೇ ಚಿಂತೆ ಕಾಡ್ತಾ ಇರತ್ತೆ. ಸೊ ಅದಕ್ಕೇನೆ ನಾನು ಹೇಳೋದು ನಿಮ್ಗೆ ಏನು ಅಂತ ಹೇಳಿದ್ರೆ, ಸಾರಿ ಕೇಳುವಂತ ಮೆಂಟಾಲಿಟಿ ಇರಲಿ. ಈಗೋ ಬೇಡ. ನಿಮ್ಮವ್ರ ಹತ್ರ ನೀವು ಕೇಳ್ತಿದ್ದೀರಾ, ಜಗತ್ತಿನ ಮುಂದೆ ಅಲ್ಲ, ನಿಮ್ಮ ಪ್ರೀತಿ ಮಾಡುವಂತ ವ್ಯಕ್ತಿ ಹತ್ರ ಸಾರಿ ಕೇಳೋದಕ್ಕೆ ನಾಚ್ಕೊಳ್ಳೇಬೇಡಿ, ಅಹಂಕಾರನೂ ಬೇಡ, ಬೆಂಡಾಗಿ ನೀವು. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ದೆ ಇರುವಂತದ್ದು ವೆರಿ ಇಂಪಾರ್ಟೆಂಟ್. ಪ್ರೀತಿ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಬೇಗಲ್ಲಿ. ಸಪೋಸ್ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ಇದೆಯಲ್ಲ, ರೈಟ್? ಅವ್ರು ಬಿಸಿ ಇದೀವಿ ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ಇದೆಯಲ್ಲ. ಕೆಲವ್ರಿಗೆ ಹೆಂಗೆ ಅಂದ್ರೆ ಬಿಸಿ ಇದೀನಿ ಅಂದ ತಕ್ಷಣ ಓ ನಮಗೆ ಟೈಮ್ ಕೊಡೋಕೆ ಇವ್ರಿಗೆ ಇಷ್ಟ ಇಲ್ವೇನೋ, ಇಲ್ಲ, ಅವ್ರನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರ ಕೆಲಸ ಹೆಂಗೆ, ಅವ್ರ ಕೆಲ್ಸದ ವೈಖರಿ ಏನು, ಅಥವಾ ಫ್ರೀ ಇದ್ಕೊಂಡು ಹಿಂಗೆ ಹೇಳ್ತಾರ. ಸಪೋಸ್ ಸಮಯ ಕೊಟ್ಟಾಗ ಎಷ್ಟು ನಮ್ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ನಮ್ ಬಗ್ಗೆ ಎಷ್ಟು ಕಾಳಜಿ ತಗೋತಾರೆ, ಅದ್ರ ಮೇಲೆ ಗೊತ್ತಾಗತ್ತೆ. ಓಕೆ, ಒಬ್ರಿಗೊಬ್ರು ಕೆಲಸ, ಅವ್ರ ಎಕನಾಮಿಕ್ ಪರಿಸ್ಥಿತಿ, ಅದು ಆಕ್ಚುಲಿ ಜೊತೆಗೆ ನಿಲ್ ಜೊತೆಗೆ ನಿಲ್ಲುವಂಥದ್ದು, ಜೊತೆ ಸಹಬಾಳ್ವೆ ಅಂತ ಗುಣ ಅಂತ ಹೇಳ್ತೀವಿ, ಅದು ಬೇಕು actually. Okay, so next point ಏನಂತ ಹೇಳಿದ್ರೆ ಸಮಯ ಕೊಡುವಂಥದ್ದು. ಅದು ಇಷ್ಟಪಟ್ಟು ಸಮಯ ಕೊಡ್ಬೇಕು. ಐದೇ ನಿಮಿಷ ಸಮಯ ಕೊಡಿ, ಹತ್ತೇ ನಿಮಿಷ ಸಮಯ ಕೊಡಿ, ಅರ್ಧ ಗಂಟೆ ಸಮಯ ಕೊಡಿ ಮಾತಾಡೋಕೆ. ಆದ್ರೆ ಆ ಅರ್ಧ ಗಂಟೆನೂ ಕೂಡ ಪ್ರೀತಿಯಿಂದ ಮಾತಾಡಬೇಕು. ನೀವು ಮಾತಾಡುವಂಥ ಪದಗಳು, ಹೇಳುವಂತ ಒಂದು ಫ್ಲೋ, ಹ್ಮ್ ಅರ್ಥ ಮಾಡಿಸುವಂತ ರೀತಿ ತುಂಬಾ ಚೆನ್ನಾಗಿರ್ಲಿ. ಸಿಕ್ಕಿರೋದು ಹತ್ತು ನಿಮಿಷ, ಮುಖ ಹರ್ಕೊಳ್ಳೋ ತರ ಮಾತಾಡೋದು, ಹೆಂಗೆಂಗೋ ಕೆಟ್ಟ ಪದಗಳನ್ನು ಬಳಸುವಂಥದ್ದು, ಅವ್ರ ಮನ್ಸು ಮತ್ತೊಂದು ಸ್ವಲ್ಪ ನೋವಾಗತ್ತೆ, ಬಿಟ್ಟರೆ ಅದರಿಂದ ಏನು ಸರಿ ಹೋಗಲ್ಲ. ಓಕೆ, ಇದು ಆಕ್ಚುಲಿ ತುಂಬಾ ಪ್ರೀತಿ ಮಾಡ್ತಿದ್ದೆ ಅಂತ ನಾವು ಹೇಳ್ತೀವಲ್ಲ, ಇದು ನಡವಳಿಕೆನಲ್ಲಿ ಕಾಣಬೇಕು. ಅವಾಗಲೇ ಗೊತ್ತಾಗೋದು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾರೆ ಇವರು ಅಂತ. ಇದು ನಾಲ್ಕು ತಿಂಗಳು, ಒಂದ್ ತಿಂಗಳು, ಐದು ತಿಂಗಳು ಬದುಕಿರೋ ಗಂಟ ಸ್ವಲ್ಪ ಎಲ್ಲೋ ಒಂದ್ ಕಡೆ ಆಚೆ ಈಚೆ ಆದಾಗ್ಲೂ ಮತ್ತು ರೀಕಾಲ್ ಮಾಡ್ಕೋಬೇಕು. ಏನು, ಓ ನಾವು ನಿಜವಾಗ್ಲೂ ಲವ್ ಮಾಡ್ತಿದ್ದಿಲ್ಲ ಇವ್ರನ್ನ, ನಮ್ನ ನಿಜವಾಗ್ಲೂ ಲವ್ ಮಾಡ್ತಾ ಇದ್ರೆ ನಡವಳಿಕೆ ಸ್ವಲ್ಪ ವ್ಯತ್ಯಾಸ ಆದ ಆಗಿದ ತಕ್ಷಣ ಬದಲಾವಣೆ ಮಾಡ್ಕೊಬೇಕು. ಓಕೆ, ವಿಡಿಯೋ ನೋಡಿದ್ಮೇಲೆ ಯಾರೆಲ್ಲ ನೋಡಿದ್ದೀರಿ ಕಮೆಂಟ್ ಸೆಕ್ಷನ್ಗೆ ಹೋಗಿ ಏನ್ ಅನಿಸ್ತು ಪಾಯಿಂಟ್ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಹೈಪ್ ಪಾಯಿಂಟ್ಗಳನ್ನು ಕೊಡಿ ದಯವಿಟ್ಟು, ವಿಡಿಯೋನ ಪರ್ಫಾರ್ಮೆನ್ಸ್ ಬೆಸ್ಟ್ ಆಗಲಿ ಅಂತ ಹೇಳ್ತಾ, ಇಷ್ಟ ಆದ್ರೆ ನಿಮ್ ಸ್ಟೇಟಸ್ಗಳಿಗೆ ಹಾಕಿ, ನಿಮ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ಇನ್ನಷ್ಟು ಜನಗಳಿಗೆ ರೀಚ್ ಆಗಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಸಿಗ್ತೀನಿ. Thank you so much guys, love you, ನಮಸ್ತೆ.